ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನನ್ನ ಚಾನಲ್ ಅಲ್ಲಿ ಹೊಸದಾಗಿ ಹಲವಾರು ಜನ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಂಡಿದ್ದಾರೆ, ಅವ್ರಿಗೆಲ್ಲರಿಗೂ ಸಹ ಧನ್ಯವಾದಗಳು. ನಾನು ಈ ದಿನ mobile ಅಲ್ಲಿ ಮಾತನಾಡೋದು ಅವಶ್ಯಕತೆಗಿಂತನೂ ಜಾಸ್ತಿ ಆಗ್ತಾ ಇದೆಯಾ, ಇದನ್ನ ಹೇಗೆ ತಡೆಗಟ್ಟಬಹುದು, ಆಮೇಲೆ ಈ ಅವಶ್ಯಕತೆಗಿಂತ ಜಾಸ್ತಿ ಮಾತನಾಡೋದ್ರಿಂದ ನಮ್ಮ ಒಂದು ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಇವೆರಡರ ಮೇಲೆ ಹೇಗೆ ಪರಿಣಾಮವನ್ನ ಬೀರ್ತಾ ಇದೆ, ಈ ಕೆಲವು ಅಂಶಗಳನ್ನ ಈ ಒಂದು ಚಿಕ್ಕ ವಿಡಿಯೋದಲ್ಲಿ ನೋಡೋಣ. ಯಾಕೆ ಈ ಒಂದು ವಿಷಯವನ್ನ ಆಯ್ಕೆ ಮಾಡಿಕೊಂಡಿದ್ದೀನಿ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಆ, ಜನರಿಗೆ ಈ mobile ಇಂದ ಹಲವಾರು ಆರೋಗ್ಯದ ಸಮಸ್ಯೆಗಳು ಬರ್ತಾ ಇದೆ. ದೈಹಿಕ ಆರೋಗ್ಯ ಸಮಸ್ಯೆಗಳನ್ನು ಬರ್ತಾ ಇದೆ, ಮಾನಸಿಕ ಆರೋಗ್ಯ ಸಮಸ್ಯೆಗಳನ್ನು ಸಹ ಬರ್ತಾ ಇದೆ. ಇದಕ್ಕೆ ಕಾರಣ ಕೆಲವೊಂದು ಸರಿ ಈ ಒಂದು ಅತಿಯಾದ mobile ಮಾತನಾಡೋದ್ರಿಂದ ಈ ಕೆಲವು ಸಮಸ್ಯೆಗಳನ್ನ ಜನರು ಎದುರಿಸ್ತಾ ಇದ್ದಾರೆ. ಸೊ ಉದಾಹರಣೆಗೆ ನಾನಿವಾಗ ನಿಮ್ಗೆ ಹೇಳ್ತೀನಿ, ಇದು ಉದಾಹರಣೆ ನಡೆದ ಒಂದು ಘಟನೆ. ಒಂದು ಬಸ್ಸಲ್ಲಿ ಹೋಗ್ತಾ ಇರ್ತೀವಿ, ಆಗ ಒಬ್ಬ ಮಹಿಳೆ ಪ್ರತಿನಿತ್ಯ ಅದೇ ಒಂದು ಸಮಯಕ್ಕೆ ಕಾಲ್ ಮಾಡೋದು, ಯಾರಿಗೆ ಅವರಿಗೆ ಅನ್ಸುತ್ತೋ ಅವರಿಗೆ ಕಾಲ್ ಮಾಡೋದು. ಕಾಲ್ ಮಾಡ್ಬಿಟ್ಟು ಆ ಕರೆ ಮಾಡಿ ಅವ್ರ ಹತ್ರ ಏನ್ ಮಾಡ್ತಾ ಇದ್ದೀರಾ, ಏನು ತಿಂಡಿ ತಿಂದ್ರಿ ಬೆಳಗ್ಗೆ, ಏನ್ ತಿಂಡಿ ಮಾಡಿದ್ರು, ಹೇಗಿತ್ತು, ಎಷ್ಟು ಚೆನ್ನಾಗಿತ್ತಾ ಚೆನ್ನಾಗಿರ್ಲಿಲ್ವಾ, ಮಧ್ಯಾಹ್ನ ಏನ್ ಮಾಡ್ತೀರಾ, ಮಧ್ಯಾಹ್ನ ಮಾಡೋದಕ್ಕೆಲ್ಲ ತಂದಿದ್ದೀರಾ, ನಾನು ಈ ತಿಂಡಿಯನ್ ಮಾಡ್ದೆ, ನಾನ್ ಬಸ್ಸಲ್ಲಿದ್ದೀನಿ, ಇವಾಗ ಹೋಗ್ತಾ ಇದ್ದೀನಿ, ಟ್ರಾಫಿಕ್ ಜಾಸ್ತಿ ಇದೆ, ಈ ತರ. ಇದು ಇದು ಒಂದು ವಾರಕ್ಕೆ ಒಂದ್ಸರಿ ಆದ್ರೆ ಎರಡ್ ಸರಿ ಅಥವಾ ಅವರಿಗೆ ಇಷ್ಟ ಬಂದಾಗ ತುಂಬಾ ದಿನಗಳ ಒಂದು ಗ್ಯಾಪ್ ಕೊಟ್ಟು ಮಾತನಾಡಿದ್ರೆ ಓಕೆ. ಆದ್ರೆ ಪ್ರತಿನಿತ್ಯ ಮಾತನಾಡೋದ್ರಿಂದ ನಿಮಗೆ ಹೇಗ್ ಅನ್ಸುತ್ತೆ? ಸರಿ ಅನ್ಸುತ್ತಾ ಇದರಿಂದ? ಇಲ್ಲ ಅಲ್ವಾ? ಇದು ಈ ಪ್ರತಿನಿತ್ಯ, ಇದು ಅವರೊಬ್ಬರದೇ ಉದಾಹರಣೆ ಅಲ್ಲ, ಹೀಗೆ ಹಲವಾರು ಜನರು ಏನ್ ಮಾಡ್ತಾ ಇದ್ದಾರೆ, mobile ಹೇಗಿದ್ರು ಕೈಯಲ್ಲಿರುತ್ತೆ, ಅವರಿಗೆ ಯಾವಾಗ ಬೇಕಾಗೋ ಆವಾಗ ಅವ್ರಿಗೆ ಬೇಕಾದವರಿಗೆ ಕರೆ ಮಾಡಬಹುದು. ಇಲ್ಲಿ ಏನಾಗ್ತಾ ಇದೆ, ಅವಶ್ಯಕತೆ ಇದ್ದಾಗ ನಾವು ಮಾತನಾಡಿದ್ರೆ ಹೌದು, ಆದ್ರೆ ಅವಶ್ಯಕತೆಗೆ ಮೀರಿ, ಅಂದ್ರೆ ಇವಾಗ ಅವಶ್ಯಕತೆನೇ ಇರೋದಿಲ್ಲ ಕೆಲವು ಮಾತುಗಳು, ಆ ಮಾತುಗಳನ್ನು ಸಹ ನಾವು ಕೆಲವೊಂದ್ಸರಿ ಆಡ್ತಾ ಇರ್ತೀವಿ. ಆಮೇಲೆ ಇದರಿಂದ ಸಮಯ ಹರಣನೂ ಆಗ್ತಾ ಇರುತ್ತೆ. ಒಂದು, ನಾವು ದೈಹಿಕವಾಗಿ ನಾವು ಚಟುವಟಿಕೆ ಇಲ್ಲದೆ ಮಾತನಾಡ್ತಾ ಇರ್ತೀವಿ, ಇನ್ನೊಂದು. ಆಮೇಲೆ ಆ ಮಾತುಗಳು ಸಕಾರಾತ್ಮಕವಾಗಿದ್ರೆ ಆ ಚೆನ್ನಾಗಿರತ್ತೆ. ಆದ್ರೆ ಅವು ನಕಾರಾತ್ಮಕ ಮಾತುಗಳು ಅಥವಾ ಬೇರೆಯವ್ರಿಗೆ ಬೈಯೋದಿರಬಹುದು, ನಮ್ಮ ಬಗ್ಗೆ ಯಾವ್ದಾದ್ರು ನಕಾರಾತ್ಮಕ ಮಾತುಗಳಿರ್ಬಹುದು, ಬೇರೆ ಅನಾವಶ್ಯಕತ ಮಾತುಗಳನ್ನು ಸಹ ಅದರಲ್ಲಿ ಇರಬಹುದು. ಇದರಿಂದ ನಮ್ಮ ಮಾನಸಿಕ ಆರೋಗ್ಯನೂ ಸಹ ಹದಗೆಡುತ್ತೆ. ಇದು ವಾರದಲ್ಲಿ ಕೆಲವು ದಿನಗಳಾದ್ರೆ ಓಕೆ, ಆದ್ರೆ ಪ್ರತಿದಿನ ಮಾತನಾಡೋದ್ರಿಂದ ಇದು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹೀಗೆ ಹಲವಾರು ವ್ಯಕ್ತಿಗಳು ಅನಾವಶ್ಯಕವಾಗಿ ಸ ತುಂಬಾ ಸಮಯ ಮೊಬೈಲ್ನಲ್ಲಿ ಮಾತನಾಡೋದ್ರಲ್ಲಿ ಕಳೀತಾ ಇದ್ದಾರೆ. ಇದರಿಂದ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮಗಳು ಬೀರುತ್ತೆ. ಕೆಲವು ಅಂಶಗಳು ಅವಶ್ಯಕತೆ ಇದ್ರೆ, ಅಂದ್ರೆ ಅವಶ್ಯಕತೆ ಅಂದ್ರೆ ಮಾತನಾಡ್ಬೇಕು ಕೆಲವು ವಾರಗಳ ಒಂದು ಮಿತಿಯಲ್ಲಿ, ಅಂದ್ರೆ ವಾರಕ್ಕೆ ಎರಡ್ ಮೂರ್ ಸರಿ ಮಾತನಾಡೋದು, ಆಮೇಲೆ ವಿಚಾರಿಸ್ಕೊಳ್ಳೋದು, ಅವಶ್ಯಕವಾಗಿರುವ ಮಾತುಗಳನ್ನು ಆಡೋದು, ಇದಕ್ಕೆ ಸಂದರ್ಭಕ್ಕೆ ತಕ್ಕಂತೆ ನಾವು ಕರೆ ಮಾಡಿ ನಾವು ಮಾತನಾಡೋದ್ರಿಂದ ಯಾವುದೇ ಒಂದು ಅನಾನುಕೂಲಗಳು ಸೃಷ್ಟಿ ಆಗೋದಿಲ್ಲ. ಆದರೆ ಅವಶ್ಯಕತೆಗೆ ಮೀರಿ, ಮಿತಿ ಮೀರಿ, ಮಿತಿನೇ ಇಲ್ಲದೆ ಇರೋ ತರ ಒಬ್ಬೊಬ್ರು ಒಂದು ಗಂಟೆ ಮಾತಾಡ್ತಾರೆ, ಎರಡು ಗಂಟೆ ಮಾತಾಡ್ತಾರೆ. ಒಂದೊಂದ್ಸರಿ ಕಾಲ್ ಕಟ್ಟಾಗಿ ಕೆಲವು ನಿಮಿಷಗಳಾದ್ಮೇಲೆ ಒನ್ ಒನ್ ಅವರ್ ಆದ್ಮೇಲೆ ಕಾಲ್ ಕಟ್ ಆಗ್ಬಿಡುತ್ತೆ. ಆಟೋಮೆಟಿಕ್ ಆಗಿ ಕಟ್ ಆದ್ಮೇಲೆ ಮತ್ತೆ ಕಾಲ್ ಮಾಡಿ ಮಾತಾಡ್ತಿರ್ತಾರೆ. ಆಮೇಲೆ mobile ಫುಲ್ ಬಿಸಿ ಆಗಿರುತ್ತೆ, ಆದ್ರೂ ಸಹ ಮಾತಾಡ್ತಾ ಇರ್ತಾರೆ. ಹೀಗೆ ಅದ ಇದರ ಇದನ್ನ ಜೀವನದಲ್ಲಿ ಅವರು ರೂಢಿಸ್ಕೊಂಡ್ಬಿಟ್ಟಿರ್ತಾರೆ ಹಲವಾರು ಜನರು. ಇದರಿಂದ ಹೊರಗ್ ಬರಕ್ಕೆ ಮಾನಸಿಕವಾಗಿ ಅವರು ಬಳಲ್ತಾ ಇದ್ದಾರೆ. ಹಲವಾರು ಜನರು ಇದನ್ನ ಅವರ ಜೀವನದಲ್ಲಿ ರೂಢಿಸ್ಕೊಂಡು ಹೇಗೆ ಇದರಿಂದ ಹೊರಗ್ ಬರ್ಬೇಕು, ನಮ್ಗಿವಾಗ ಮಾತನಾಡದೆ ಇರಕ್ಕಾಗ್ತಿಲ್ಲ. ಮಾತನಾಡದೆ ಅಂದ್ರೆ ಅವರು mobile ಮೊಬೈಲಲ್ಲಿ ಅನಾವಶ್ಯಕ ಮಾತುಗಳಿಂದ ದೂರ ಇರೋದಕ್ಕೂ ಸಹ ಅವರು ಮಾನಸಿಕವಾಗಿ ಬಳಲ್ತಾ ಇದ್ದಾರೆ. ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತನೂ ಸಹ ಅವ್ರಿಗೆ ಗೊತ್ತು. ಸೊ ಈ ತರ ವ್ಯಕ್ತಿಗಳು ಈ ತರ ಸಮಸ್ಯೆಗಳಿಂದ ಈಗ ಬಳಲ್ತಾ ಇದ್ದಾರೆ. ಅತಿಯಾಗಿ ನಾವು ಮೊಬೈಲಲ್ಲಿ ಮಾತನಾಡೋದ್ರಿಂದ ಇದರಿಂದ ಆರೋಗ್ಯದ ಸಮಸ್ಯೆನೂ ಸಹ ಕಾಡುತ್ತೆ. ಕೆಲವೊಬ್ಬರಿಗೆ ತಲೆನೋವು ಬರುತ್ತೆ, ಆಮೇಲೆ ಸರಿಯಾದ ನಿದ್ರೆನೂ ಸಹ ಬರಲ್ಲ. ಕೆಲವರಿಗೆ ಕೆಲವು ವರ್ಷಗಳಾದ್ಮೇಲೆ, ಎರಡ್ ಮೂರು ವರ್ಷಗಳಾದ್ಮೇಲೆ ಕಿವಿ ನೋವು ಸಹ ಪ್ರಾರಂಭ ಆಗುತ್ತೆ. ನಾವು ಸಂದರ್ಭಕ್ಕೆ ಅನುಸಾರವಾಗಿ ಅವಶ್ಯಕತೆಗೆ ಎಷ್ಟಿದೆಯೋ ಅಷ್ಟು ಮಾತುಗಳನ್ನ ಸಕಾರಾತ್ಮಕವಾಗಿ ಬೇರೆಯವರ ಜೊತೆಗೆ ಮಾತನಾಡಿದಾಗ ಅದರಿಂದ ನಮ್ಮ ಆರೋಗ್ಯವನ್ನ ನಾವು ಕಾಪಾಡಬಹುದು. ಇದನ್ನ ಬಿಟ್ಟು ಮಿತಿಮೀರಿ ಮೊಬೈಲಲ್ಲಿ ಮಾತನಾಡೋದು, ನಕಾರಾತ್ಮಕವಾಗಿ ಹಲವಾರು ಮಾತುಗಳನ್ನು ಹಲವು ದಿನಗಳ ಕಾಲ ಮಾತನಾಡೋದು, ಮತ್ತೆ ಹಲವು ಗಂಟೆಗಳ ಕಾಲ ನಾವು ಮೊಬೈಲನ್ನ ಯೂಸ್ ಮಾಡೋದ್ರಿಂದ ನಮ್ಮ ಒಂದು ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಎರಡನ್ನೂ ಸಹ ಹದಗೆಡುತ್ತೆ. ದೈಹಿಕ ಆರೋಗ್ಯ ಹೇಗೆ ಹದಗೆಡುತ್ತೆ ಅಂದ್ರೆ, ನಾವು ಮಾತನಾಡೋದ್ರಿಂದ ಹಲವಾರು ನಕಾರಾತ್ಮಕ ವಿಷಯಗಳು ಅದು ನಮ್ಮ ಮನಸ್ಸಿನ ಮೇಲೆ ಒತ್ತಡವನ್ನ ಬೀರುತ್ತೆ. ಒತ್ತಡವನ್ನ ಜಾಸ್ತಿ ದಿನ ನಾವು ಅದರಿಂದ ಬಳಲಿದಾಗ ಬ್ಲಡ್ ಪ್ರೆಷರ್ ಅಂದ್ರೆ ನಾವು ನಮ್ಮ ಒಂದು ಆರೋಗ್ಯದ ಒಂದು ದೃಷ್ಟಿಕೋನದಿಂದ ನೋಡಿದಾಗ ನಮಗೆ ಅಧಿಕ ರಕ್ತದೊತ್ತಡನೂ ಸಹ ನಮಗೆ ಬರಬಹುದು. ಹಲವಾರು ದಿನಗಳಿಂದ ನಾವು ಮಾನಸಿಕ ಖಿನ್ನತೆಗೆ ನಾವು ಒಳಗಾಗಿದ್ರೆ ದೈಹಿಕ ಆರೋಗ್ಯನೂ ಸಹ ಅದರಿಂದ ಹದಗೆಡುತ್ತೆ ಮತ್ತು ನಮ್ಮ ಮಾನಸಿಕ ನೆಮ್ಮದಿನೂ ಸಹ ದೂರ ಆಗುತ್ತೆ.
ನಾವು ನಮ್ಮ ದಿನಚರಿಯಲ್ಲಿ ಯಾವ ಚಟುವಟಿಕೆಗಳನ್ನ ರೂಢಿಸ್ಕೊಂಡಿರ್ತೀವೋ ಮಕ್ಕಳನ್ನು ಸಹ ಅವುಗಳನ್ನ ಗಮನಿಸ್ತಾ ಇರ್ತಾರೆ. ಯಾರ ಜೊತೆಗೆ ಎಷ್ಟೊತ್ತಿಗೆ ಹೇಗೆ ಮಾತನಾಡ್ತಿರ್ತೀವೋ ಅವುಗಳನ್ನು ಸಹ ಮಕ್ಕಳು ಗಮನಿಸ್ತಾ ಇರ್ತಾರೆ. ಅವರ ಜೀವನದಲ್ಲಿನೂ ಸಹ ಅನವಶ್ಯಕವಾಗಿ ಕರೆ ಮಾಡೋದು, ಮಾತನಾಡೋದು ಬೇರೆಯವ್ರ ಜೊತೆಗೆ ರೂಢಿ ಆಗ್ಬಾರ್ದು ಅನ್ನೋದನ್ನ ನೀವು ಗಮನದಲ್ಲಿಟ್ಕೊಂಡ್ರೆ ನಮಗೆ ಎಷ್ಟು ಬೇಕೋ, ಯಾರ ಜೊತೆಗೆ ಬೇಕೋ ಮತ್ತೆ ಯಾವಾಗ ಈ ಒಂದು ಅವಶ್ಯಕತೆಗೆ ತಕ್ಕಂತೆ ನಾವು ಕರೆಗಳನ್ನ ಮಾಡೋದ್ರಿಂದ ನಮ್ಮ ಒಂದು ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು. ಹಲವಾರು ವ್ಯಕ್ತಿಗಳು ಅವಶ್ಯಕತೆನೇ ಇರೋದಿಲ್ಲ, ತುಂಬಾ ಸರಿ ಕರೆ ಮಾಡ್ತಾರೆ, ಗಂಟೆಗಟ್ಟಲೆ ಮಾತಾಡ್ತಾರೆ, mobile ತುಂಬಾ ಬಿಸಿ ಆಗಿರುತ್ತೆ, ಆದ್ರೂ ಸಹ ಬಿಡಲ್ಲ, ಮಾತನಾಡ್ತಾನೆ ಇರ್ತಾರೆ. ಇದು ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹಲವಾರು ವ್ಯಕ್ತಿಗಳು ಈ ಒಂದು ತುಂಬಾ ಮೊಬೈಲ್ನಲ್ಲಿ ಮಾತನಾಡೋದ್ರಿಂದ ಈಗ ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಸೊ ಈ ಒಂದು ಅಂಶ mobile ಕರೆಗಳ ಮೂಲಕ ಅತಿಯಾಗಿ ಮಾತನಾಡೋದ್ರನ್ನ ನಾವು ತಪ್ಪಿಸ್ಬೇಕು. ಇದರಿಂದ ನಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಸೊ ಈ ಒಂದು ಕೆಲವು ಅಂಶಗಳನ್ನ ನಾನು ಈ ಒಂದು ಚಿಕ್ಕ ವಿಡಿಯೋದಲ್ಲಿ ನಿಮ್ ಜೊತೆಗೆ ಹಂಚ್ಕೊಂಡಿದ್ದೀನಿ. ಈ ಒಂದು ವಿಷಯ ನಿಮಗೆ ಉಪಯುಕ್ತ ಅನ್ಸಿದ್ರೆ ಬೇರೆಯವ್ರ ಜೊತೆಗೆ ಹಂಚ್ಕೊಳ್ಳಿ, Share ಮಾಡಿ. ಆಮೇಲೆ ಈ ಒಂದು ವಿಷಯ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ನೀವು ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.